ಉದುರು ಉದುರಾಗಿ ಮಾಡುವಂತ ಶಾವಿಗೆ ಉಪ್ಪಿಟ್ಟು ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ ಆಗ್ತದ. ಸೊ ಇವತ್ತು ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟನ್ನ ಯಾವ ತರ ಮಾಡೋದಂತ ನೋಡ್ಕೊಂಡ್ ಬರೋಣ್ರಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ Reddy paakashale YouTube ಚಾನಲ್ಗೆ ಸ್ವಾಗತ. ಇವಾಗ ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಕ್ವಾಂಟಿಟಿಯಷ್ಟು ಇಬ್ಬರಿಗಾಗುವಷ್ಟು ಶಾವಿಗೆನ ತಗೊಂಡಿದ್ದೀನಿ. ತಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಾಕ್ಬಿಟ್ಟು ಈ ತರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದಾಗ ಮಾತ್ರ ಶಾವಿಗೆ ಉದುರು ಉದುರಾಗಿ ಬರ್ತದ. ಇದೇ ಬೆಸ್ಟ್ ಟಿಪ್ ನಿಮ್ಗೆ. ಇದನ್ನ ನೆನ್ಪಿಟ್ಕೊಂಡು ಒಬ್ಬೊಬ್ರು ಏನ್ ಮಾಡ್ತಾರೆ, ಶಾವಿಗೆ ಉಪ್ಪಿಟ್ಟನ್ನ ಫಸ್ಟಿಗೆ ಶಾವಿಗೆನ ಈ ತರ ಫ್ರೈ ಮಾಡ್ಕೊಳಂಗಿಲ್ಲ, ಡೈರೆಕ್ಟ್ ಆಗಿ ನೀರಿಗೆ ಹಾಕ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತಂದ್ರೆ ಉದುರು ಉದುರು ಆಗಂಗಿಲ್ಲ, ಗಟ್ಟಿಯಾಗಿ ಒಂದೊಂದಕ್ಕೆ ಹತ್ಕೊಂಡ್ಬಿಡ್ತದ. ಸೊ ಮೊದಲಿಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಅದೇ ಪಾತ್ರೆಯಲ್ಲಿ ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತ ಆನಿಯನ್ ಹಾಕ್ಬಿಟ್ಟು ಕ್ಲೀನ್ ಆಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸೊ ಒಂದ್ಸತಿ ಆನಿಯನ್ನ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕಲರ್ ಟರ್ನ್ ಆದ್ಮೇಲೆ ಇವಾಗ ನಾನು ಮೆಣಸಿನ್ಕಾಯಿ ಅದಾದ್ಮೇಲೆ ಟೊಮೆಟೊ ಇದಿಷ್ಟನ್ನು ಒಂದ್ಸತಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು ನೋಡ್ರಿ. ಇನ್ನೊಂದು ಟಿಪ್ ಏನಪ್ಪಾ ಅಂತ ಅಂದ್ರೆ, ನೀರ್ ನೀವು ಸ್ವಲ್ಪ ಕಡಿಮೆ ಇಟ್ಕೋಬೇಕು, ಅವಾಗ ಮಾತ್ರ ಶಾವಿಗೆ ಉದುರು ಉದುರಾಗಿ ಬರ್ತದ. ಸೊ ಒಂದ್ಸತಿ ಇದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಅರಿಶಿನ ಮತ್ತೆ ಉಪ್ಪು ಇದಿಷ್ಟೇ ಸಾಕು ನೋಡ್ರಿ. ಏನು ಹೆಚ್ಚಿಗೆ ಮಸಾಲೆನೇ ಬೇಡ ಶಾವಿಗೆ ಉಪ್ಪಿಟ್ಟಿಗೆ, ಶಾವಿಗೆ ಬಾತಿಗೆ ತುಂಬಾ ಚೆನ್ನಾಗ್ ಆಗ್ತದ, ಇಷ್ಟ ಆದ್ರೆ ಸಾಕು. ಅದಾದ್ಮೇಲೆ ನೀರು ಒಂದ್ ಸ್ವಲ್ಪ ಒಂದ್ 20-30 ml ಕಡಿಮೆನೆ ಹಾಕೊಂಡ್ಬಿಟ್ರೆ ನಮ್ಗೆ ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತದ ನೋಡ್ರಿ. ಇವಾಗ ನೀರ್ ಪೂರ್ತಿ ಕುದ್ದಾದ್ಮೇಲೆ ನಾನು ಒಂದ್ಸತಿ ಎಣ್ಣೆ ಹಚ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ, ಹುರಿದಿಟ್ಕೊಂಡಿದ್ದೀನಿ ನೋಡ್ರಿ. ಸೊ ಆ ಶಾವಿಗೆನ ಇವಾಗ ಅದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಈ ತರ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಮಿನಿಮಮ್ 5 ಮಿನಿಟ್ಸ್ ಬಿಟ್ರೆ ಉಪ್ಪಿಟ್ಟು ರೆಡಿ ಆಗಿರ್ತದ ನೋಡ್ರಿ. ಸೊ ಇನ್ನು ಮಾರ್ನಿಂಗ್ ಟೈಮಲ್ಲಿ ಇದನ್ನ ಬಿಸಿ ಬಿಸಿಯಾಗಿ ಉದುರುದುರಾಗಿ ಉಪ್ಪಿಟ್ಟು ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗ್ತದಲ್ರಿ. ಸೊ ಈ ತರ ನೀವು ಕೂಡ ಟ್ರೈ ಮಾಡ್ರಿ, ಒಂದ್ಸತಿ ಫ್ರೈ ಮಾಡಿ ಆಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ರಿ, ಸಖತ್ ಟೇಸ್ಟಿಯಾಗಿ ಆಗಿರ್ತದ. ಇನ್ನು ಇದನ್ನ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲ ಅಂತ ಅಂದ್ರೆ ಇವನ್ ಲೈಟ್ ಆಗಿ ನೈಟ್ ಡಿನ್ನರ್ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರ್ತದ. ಸೊ ಆದಷ್ಟು ಮನೇಲೇನೆ ಶಾವಿಗೆ ರೆಡಿ ಮಾಡ್ಕೊಂಡು ಉಪ್ಪಿಟ್ಟನ್ನ ಮಾಡ್ಕೊಂಡು ತಿನ್ರಿ, ಚೆನ್ನಾಗಿರ್ತದ. ಅಂಗಡಿದು ಅಷ್ಟು ಟೇಸ್ಟಿಯಾಗಿರಲ್ಲ, ರವೆದಿರ್ತದ. ಬಟ್ ಮನೆಯಲ್ಲಿ ಗೋಧಿಯಿಂದ ಶಾವಿಗೆನ ಮಾಡಿಸ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿನ್ರಿ, ಚೆನ್ನಾಗಿರ್ತದ. Thank you, bye, ಮತ್ತೆ ಸಿಗ್.